ಎಲ್ಲವೂ ಸುಳ್ಳಾಗಿರಬಹುದು, ಆದರೆ ದೇವರ ಮುಂದೆ ಕಣ್ಣೀರು ಹರಿಯಬಾರದು. ಪ್ರೀತಿ ಎಂದರೆ ಗೌರವ ಮತ್ತು ವಿಶ್ವಾಸ. ಪ್ರೀತಿಯನ್ನು ಆಧರಿಸಿದ ಗೌರವ ಮತ್ತು ವಿಶ್ವಾಸ. ನೀವು ದೇವರೊಂದಿಗೆ ಸಂಪರ್ಕ ಸಾಧಿಸಿದಾಗ ನಿಮ್ಮ ಪರೀಕ್ಷೆ ಪ್ರಾರಂಭವಾಗುತ್ತದೆ. ಕೆಲವರು ಜನರು ಅದನ್ನು ದುಃಖವೆಂದು ಪರಿಗಣಿಸಿದರೆ, ಇತರರು ಅದನ್ನು ದೇವರ ಕೃಪೆಯೆಂದು ಪರಿಗಣಿಸುತ್ತಾರೆ. ವಂಚನೆ ಮತ್ತು ಪಾಪದ ಪರಿಣಾಮಗಳನ್ನು ಈ ಭೂಮಿಯ ಮೇಲೆ ಅನುಭವಿಸಬೇಕಾಗುತ್ತದೆ. ನೆನಪಿಡಿ, ಸಮಯ ಯಾರನ್ನೂ ಕ್ಷಮಿಸುವುದಿಲ್ಲ. ಯಶಸ್ಸು ಎಂದರೆ ನೀವು ಬೇರೆಯವರಿಗಿಂತ ಉತ್ತಮರಾಗಬೇಕು ಎಂದಲ್ಲ. ಬದಲಾಗಿ ಯಶಸ್ಸು ಎಂದರೆ ನೀವು ಈಗ ಇರುವುದಕ್ಕಿಂತ ಉತ್ತಮವಾಗುವುದು. ಆ ಕಠಿಣ ಪರೀಕ್ಷೆ ತಡವಾಗಿದೆ, ಆದರೆ ಅದು ನಿಮಗೆ ಸಹಿಸಿಕೊಳ್ಳುವ ಶಕ್ತಿಯನ್ನು ನೀಡುತ್ತದೆ. ನೀವು ನಿಮ್ಮನ್ನು ಬದಲಾಯಿಸಿಕೊಳ್ಳದಿದ್ದರೆ ನಿಮ್ಮ ಜೀವನದಲ್ಲಿ ಏನೂ ಬದಲಾಗುವುದಿಲ್ಲ. ಸತ್ಯವನ್ನು ಬಹಿರಂಗವಾಗಿ ಹೇಳಿ. ಬಿಟ್ಟುಕೊಡುವ ಮತ್ತು ಕೋಪಗೊಳ್ಳುವ ಜನರು ನಿಮ್ಮ ಮುಂದೆ ಒಂದು ವಿಷಯ ಮತ್ತು ನಿಮ್ಮ ಬೆನ್ನು ಹಿಂದೆ ಇನ್ನೊಂದು ವಿಷಯ ಇರುವವರಿಗಿಂತ ಕೋಟಿಪಟ್ಟು ಉತ್ತಮರು. ಯಾರೊಬ್ಬರ ನೋವನ್ನು ಅರ್ಥಮಾಡಿಕೊಳ್ಳಲು ನೀವು ನಿಮ್ಮೊಳಗೆ ಮನುಷ್ಯರಾಗಿರಬೇಕು. ಕಾಗೆ ಕೋಗಿಲೆಯ ಧ್ವನಿಯನ್ನು ಅಡಗಿಸಬಲ್ಲದು ಮುಖ್ಯ, ಆದರೆ ಅದು ತನ್ನದೇ ಆದ ಧ್ವನಿಯನ್ನು ಮಧುರಗೊಳಿಸಲು ಸಾಧ್ಯವಿಲ್ಲ. ಅದೇ ರೀತಿ ವಿಮರ್ಶಕನು ಒಬ್ಬ ಸಜ್ಜನನನ್ನು ಕೆಣಕಬಹುದು, ಆದರೆ ಅವನು ಸ್ವತಃ ಸಜ್ಜನನಾಗಲು ಸಾಧ್ಯವಿಲ್ಲ. ಒಂಟಿತನವಿದ್ದರೆ ಅದನ್ನು ಆಶೀರ್ವಾದವೆಂದು ಪರಿಗಣಿಸಿ, ಏಕೆಂದರೆ ದೇವರು ನಿಮ್ಮನ್ನು ಸುಧಾರಿಸಿಕೊಳ್ಳಲು ಸ್ವಲ್ಪ ಹೆಚ್ಚು ಸಮಯವನ್ನು ನೀಡಿದ್ದಾನೆ. ಒಂಟಿಯಾಗಿರುವುದನ್ನು ಆನಂದಿಸಲು ಕಲಿಯಿರಿ, ಏಕೆಂದರೆ ಯಾರೂ ಇಲ್ಲ ಶಾಶ್ವತವಾಗಿ ನಿಮ್ಮೊಂದಿಗೆ ಇರುತ್ತಾರಾ? ಸಮಯದ ಅಭ್ಯಾಸವೂ ತುಂಬಾ ಒಳ್ಳೆಯದು, ಏನೇ ಇರಲಿ. ಯಶಸ್ವಿ ವ್ಯಕ್ತಿ ಯಶಸ್ವಿಯಾಗುತ್ತಾನೆ, ಅವನು ಸಂತೋಷವಾಗಿರಲಿ ಅಥವಾ ಇಲ್ಲದಿರಲಿ. ಸಂತೋಷದ ವ್ಯಕ್ತಿ ಖಂಡಿತವಾಗಿಯೂ ಯಶಸ್ವಿಯಾಗುತ್ತಾನೆ. ಯಾರೊಂದಿಗಾದರೂ ಇರುವುದು ಅತ್ಯಂತ ಅಮೂಲ್ಯವಾಗುತ್ತದೆ. ಆ ಸಂಬಂಧವು ಜೀವನದಲ್ಲಿ ಶ್ರೇಷ್ಠ ವಿಷಯವಾಗಿದೆ. ನೀವು ಸಂತೋಷವಾಗಿರುವಾಗ ದೇವರನ್ನು ಮರೆಯಬೇಡಿ ಮತ್ತು ನೀವು ದುಃಖಿತರಾದಾಗ ದೇವರನ್ನು ನಂಬಿರಿ. ನಿಮ್ಮ ಅಸ್ತಿತ್ವದ ಮೌಲ್ಯವನ್ನು ಅರ್ಥಮಾಡಿಕೊಳ್ಳುವುದನ್ನು ಬಿಟ್ಟುಬಿಡುವುದು ಸರಿ. ಈ ಜಗತ್ತಿನಲ್ಲಿ ಪ್ರತಿಯೊಂದು ಕೆಲಸವೂ ಮನುಷ್ಯರಿಂದ ಸಾಧ್ಯವಾದರೆ ನಾನು ಅಸ್ತಿತ್ವದಲ್ಲಿರುತ್ತಿರಲಿಲ್ಲ. ನನ್ನ ದೇವರ ಕೆಲಸ ಪ್ರಾರಂಭವಾಗುವ ಸ್ಥಳದಲ್ಲಿ ನಿಮ್ಮ ರತ್ನವೂ ಕೊನೆಗೊಳ್ಳುತ್ತದೆ. ಮಗು ಏನು ತಿನ್ನುತ್ತದೆ, ಕುಡಿಯುತ್ತದೆ ಮತ್ತು ಧರಿಸುತ್ತದೆ ಎಂಬುದನ್ನು ಅವರ ತಾಯಿ ನೋಡಿಕೊಳ್ಳುತ್ತಾರೆ, ಮಗುವಲ್ಲ. ನಾವು ಏನು ಕೊಡಬೇಕು ಮತ್ತು ಏನು ಕೊಡಬಾರದು ಎಂಬುದನ್ನು ದೇವರು ಸ್ವತಃ ನೋಡುತ್ತಾನೆ. ಸುಳ್ಳು ಮತ್ತು ಸೋಂಗು ಎಷ್ಟೇ ವೇಗವಾಗಿ ಚಲಿಸಿದರೂ ಸತ್ಯ ಮಾತ್ರ ಗಮ್ಯಸ್ಥಾನವನ್ನು ತಲುಪುತ್ತದೆ. ಜನರು ತಮ್ಮ ಬಣ್ಣಗಳನ್ನು ಬದಲಾಯಿಸುತ್ತಾರೆ, ಕೊಳಲುವಾದಕನ ಸಮಯ ಬದಲಾಗುತ್ತದೆ. ತಾಯಿ ಸುಂದರ ಸೇವಕ ಮತ್ತು ಅಪಾಯಕಾರಿ ಯಜಮಾನ. ಮನುಷ್ಯನನ್ನು ಜೀವನದ ಸವಾಲುಗಳಿಂದ ಅಥವಾ ವಿಧಿ ಮತ್ತು ದೇವರ ಇಚ್ಛೆಯಂತಹ ವಾಹನಗಳಿಂದ ಓಡಿಸಬಾರದು. ನಿಮ್ಮ ಸರಿಯಾದ ಸಮಯ ಬರುವವರೆಗೆ ಶಾಂತವಾಗಿರಿ. ಮನುಷ್ಯನ ಆತ್ಮೀಯ ಸ್ನೇಹಿತ ಅವನ ಸ್ವಂತ ಆತ್ಮ ಮತ್ತು ತಾಯಿ. ಅವರು ಒಳ್ಳೆಯ ಸುದ್ದಿಯಲ್ಲಿ ನಿಮ್ಮನ್ನು ಹೊಗಳುತ್ತಾರೆ ಮತ್ತು ಕೆಟ್ಟ ಸುದ್ದಿಯಲ್ಲಿ ನಿಮ್ಮನ್ನು ಹೊಗಳುತ್ತಾರೆ. ನೀವು ಹೊರಡಬೇಕು. ನೀವು ಬರಿಗೈಯಲ್ಲಿ ಬಂದಿದ್ದೀರಿ ಮತ್ತು ನೀವು ಬರಿಗೈಯಲ್ಲಿ ಹೋಗುತ್ತೀರಿ. ಇಂದು ನಿಮ್ಮದು ನಾಳೆ ಬೇರೆಯವರಿಗೆ ಸೇರುತ್ತದೆ. ಹಾಗಾಗಿ ನೀವು ಏನೇ ಮಾಡಿದರೋ ಅದನ್ನು ದೇವರಿಗೆ ಅರ್ಪಿಸುತ್ತಲೇ ಇರಿ.
ಆರೋಗ್ಯವೇ ಶ್ರೇಷ್ಠ ಕೊಡುಗೆ. ತೃಪ್ತಿಯೇ ಶ್ರೇಷ್ಠ ಸಂಪತ್ತು. ನಿಷ್ಠೆಯೇ ಶ್ರೇಷ್ಠ ಸಂಬಂಧ. ನೀವು ಅದನ್ನು ಮಾಡಿದರೆ ನಂತರ ಅದನ್ನು ಮಾಡಿ. ನೀವು ನಿಮ್ಮ ಜೀವನವನ್ನು ಸತ್ಯದಿಂದ ನಡೆಸಿದರೆ ನೀವು ಪ್ರತಿ ಹಂತದಲ್ಲೂ ಶಾಂತಿಯನ್ನು ಕಂಡುಕೊಳ್ಳುವಿರಿ. ಜನರು ಯಾವಾಗಲೂ ಉಪವಾಸ ಮಾಡುತ್ತಾರೆ. ದುರಾಸೆ, ಕೋಪ ಮತ್ತು ದುಷ್ಟ ಆಲೋಚನೆಗಳೂ ಸಹ ನಿಮ್ಮ ಮೇಲೆ ಪರಿಣಾಮ ಬೀರುತ್ತವೆ. ನೀವು ಒಂದು ಕಾರ್ಯಕ್ಕೆ ನಿಮ್ಮನ್ನು ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದರೆ ನಿಮಗೆ ತಾಯಿಯ ದೃಢ ಸಂಕಲ್ಪ ಮತ್ತು ದೈಹಿಕ ಶಕ್ತಿ ಬೇಕು. ಯಶಸ್ಸು ಬರುವುದು ಖಂಡಿತ. ವಿಧಿಯ ದ್ವಾರದ ಮುಂದೆ ನಿಮ್ಮ ತಲೆಯನ್ನು ಹೊಡೆಯುವುದಕ್ಕಿಂತ ಕ್ರಿಯೆಗಳ ಬಿರುಗಾಡನ್ನು ಸೃಷ್ಟಿಸುವುದು ಉತ್ತಮ. ಕೋಪದ ಸ್ಥಿತಿಯಲ್ಲಿ ಬ್ರಹ್ಮನ ಜನ್ಮ ವಿಳಂಬವಾಗುತ್ತದೆ. ಬ್ರಹ್ಮ ಬುದ್ಧಿಯನ್ನು ನಾಶ ಮಾಡುತ್ತಾನೆ. ವ್ಯಕ್ತಿಯ ಬುದ್ಧಿ ನಾಶವಾಗುತ್ತದೆ. ನೀರು ಪ್ರವಾಹಕ್ಕೆ ಒಳಗಾಗುತ್ತದೆ. ನೀವು ನಿಮ್ಮ ಮಿತಿಗಳನ್ನು ದಾಟಿದರೆ ವಿನಾಶ ಸಂಭವಿಸುತ್ತದೆ. ಯಾರೊಬ್ಬರನ್ನು ಮೋಸ ಮಾಡುವುದು ಒಂದು ದಿನ ನೀವು ಬೇರೆಯವರ ಕೈಯಿಂದ ಅನುಭವಿಸಬೇಕಾದ ಸಾಲ. ಇದು ಕಲಿಯುಗ. ಯಾವಾಗಲೂ ಸಿದ್ಧರಾಗಿರಿ. ಹವಾಮಾನ ಮತ್ತು ಮಾನವರು ಬದಲಾಗಬಹುದು. ದೇವರು ಹೇಳುತ್ತಾನೆ, ನೀನು ನನ್ನನ್ನು ನೋಡು, ನಾನು ನಿನ್ನನ್ನು ನೋಡುತ್ತೇನೆ. ನೀನು ನನ್ನನ್ನು ಪೂರ್ಣ ಹೃದಯದಿಂದ ನೆನಪಿಸಿಕೊಂಡರೆ ನಾನು ಆ ಭಾವನೆಯೊಂದಿಗೆ ನಿನ್ನೊಂದಿಗೆ ಬರುತ್ತೇನೆ. ಸೇಡು ತೀರಿಸಿಕೊಳ್ಳುವುದರ ಬಗ್ಗೆ ಚಿಂತಿಸಬೇಡಿ. ಕುಳಿತುಕೊಂಡು ರಿಲ್ಯಾಕ್ಸ್ ಮಾಡಿ. ಕೊನೆಯಲ್ಲಿ ನಿಮ್ಮನ್ನು ಬೆಳೆಸಿದ ಜನರೂ ಸಹ ನಿಮ್ಮೊಂದಿಗೆ ಒಳ್ಳೆಯವರಾಗುತ್ತಾರೆ. ಈ ಜಗತ್ತಿನಲ್ಲಿ ಉತ್ಸಾಹದಂತಹ ಕಣ್ಣಿಲ್ಲ, ದ್ವೇಷದಂತಹ ಮೂರ್ಖತ್ವವಿಲ್ಲ ಮತ್ತು ದುರಾಸೆಯಂತಹ ಕ್ರೌರ್ಯವಿಲ್ಲ. ಶಾಂತಿಯಾದ ಮಾರ್ಗವಿಲ್ಲ, ಆದರೆ ಸಂತೋಷವೇ ಏಕೈಕ ಮಾರ್ಗ. ನೀವು ಸರಿಯಾದ ದಿಕ್ಕಿನಲ್ಲಿದ್ದರೆ ಚಿಂತಿಸಬೇಡಿ, ಚಿಂತಿಸಬೇಡಿ, ಆದರೆ ಆ ದಿಕ್ಕಿನಲ್ಲಿ ಚಲಿಸುತ್ತಲೇ ಇರಿ. ಹಾಗೆ ಮಾಡುವುದರಿಂದ ನೀವು ನಿಶ್ಚಿತವಾಗಿಯೂ ನಿಮ್ಮ ಗುರಿಯನ್ನು ಸಾಧಿಸುವಿರಿ. ಈ ಇಡೀ ಜಗತ್ತಿನಲ್ಲಿ ಸಮಯವೇ ಅತ್ಯಂತ ಅಮೂಲ್ಯವಾದದ್ದು. ಹಾಗಾಗಿ ಅದನ್ನು ವ್ಯರ್ಥ ಮಾಡಬೇಡಿ. ಇಲ್ಲದಿದ್ದರೆ ಕೊನೆಯಲ್ಲಿ ನೀವು ಪಶ್ಚಾತ್ತಾಪದ ಹೊರತು ಏನನ್ನೂ ಪಡೆಯುವುದಿಲ್ಲ. ಜೀವನದಲ್ಲಿ ನಿಮ್ಮನ್ನು ಯಾರೊಂದಿಗೂ ಹೋಲಿಸಬೇಡಿ. ಚಂದ್ರ ಮತ್ತು ಸೂರ್ಯನನ್ನು ಹೋಲಿಸಲಾಗದಂತೆ ಎರಡೂ ತಮ್ಮ ಸ್ವಂತ ಸಮಯದಲ್ಲಿ ಹೊಳೆಯುತ್ತವೆ. ನೀವು ಏನಾದರೂ ಮಾಡಲು ಹೆದರುತ್ತಿದ್ದರೆ ಭಯವೂ ನಿಮ್ಮ ಕೆಲಸವೂ ನಿಜವಾಗಿಯೂ ಕನಸು ಎಂಬುದರ ಸಂಕೇತವೆಂದು ನೆನಪಿಡಿ. ಯಾರ ಭರವಸೆಗಳು ಎತ್ತರವಾಗಿ ಮತ್ತು ಹೆಮ್ಮೆಯಿಂದ ತುಂಬಿರುತ್ತವೆಯೋ ಅವರು ತಮ್ಮ ಪರೀಕ್ಷೆಗಳನ್ನೂ ಸಹ ಎದುರಿಸುತ್ತಾರೆ. ಅವರ ಧೈರ್ಯವೂ ಹೆಚ್ಚಾಗಿ ವಿಫಲವಾಗುತ್ತದೆ, ಆದರೆ ಅವರು ಉತ್ಸಾಹದಿಂದ ಮತ್ತಾಗಿರುತ್ತಾರೆ. ಪರ್ವತದ ಎತ್ತರವು ನಿಮ್ಮನ್ನು ಮುಂದೆ ಸಾಗುವಂತೆ ತಡೆಯುವುದಿಲ್ಲ, ಬದಲಾಗಿ ನಿಮ್ಮ ಪಾದರಕ್ಷೆಗಳಲ್ಲಿರುವ ಕಲ್ಲುಗಳು. ನಿಮ್ಮನ್ನು ಮುಂದೆ ಸಾಗುವಂತೆ ತಡೆಯುವ ಕಲ್ಲುಗಳನ್ನು ಎಸೆಯಿರಿ. ನೀರಿನಿಂದ ಮುಕ್ತವಾದ ಮೀನು ಮುಕ್ತವಾಗಿ ಚಲಿಸುತ್ತದೆ. ಆ ಮೀನು ತನ್ನ ಸ್ವಂತ ಹಾದಿಯನ್ನು ರೂಪಿಸುತ್ತದೆ. ನಿಮ್ಮ ಪ್ರಮಾಣಗಳು ಎಷ್ಟು ದೊಡ್ಡವಿವೆ ಎಂದು ನಿಮ್ಮ ಧೈರ್ಯಕ್ಕೆ ಹೇಳಬೇಡಿ. ನಿಮ್ಮ ಸಮಸ್ಯೆಗಳಿಗೆ ನಿಮ್ಮ ಧೈರ್ಯ ಎಷ್ಟು ದೊಡ್ಡದಿದೆ ಎಂದು ಹೇಳಿ. ಯಶಸ್ವಿ ಎಂದರೆ ತನ್ನ ಶತ್ರುಗಳನ್ನು ಗೆಲ್ಲುವವನಲ್ಲ, ಬದಲಾಗಿ ತನ್ನ ಬಯಕೆಗಳನ್ನು ಗೆಲ್ಲುವವನು. ಯಾರೋ ನೀವು ಅದನ್ನು ಮಾಡಲು ಸಾಧ್ಯವಿಲ್ಲ ಎಂದು ಭಾವಿಸಿದ ಕಾರಣ ನೀವು ನಿಮ್ಮ ಕನಸುಗಳ ಮೇಲೆ ಕೆಲಸ ಮಾಡುವುದನ್ನು ನಿಲ್ಲಿಸಿದ್ದರೆ ಅದು ನಿಮ್ಮ ಕನಸಲ್ಲ, ಅದು ಕೇವಲ ಒಂದು ಸಂಘ ಬಯಕೆ.
ನಿಮ್ಮನ್ನು ಅತ್ಯಂತ ಸಮೀಪದಿಂದ ತಿಳಿದವರ ಒತ್ತಡಗಳನ್ನು ಹೃದಯಕ್ಕೆ ತೆಗೆದುಕೊಳ್ಳಬೇಡಿ. ಮುಂದೆ ಹೋಗಿ ಮತ್ತು ಏನಾದರೂ ಮಾಡಿ. ಜೀವನದಲ್ಲಿ ಒಳ್ಳೆಯವರನ್ನು ಹುಡುಕಬೇಡಿ, ಬದಲಾಗಿ ನೀವೇ ಒಳ್ಳೆಯವರಾಗಿ. ಬಹುಶಃ ನಿಮ್ಮನ್ನು ಭೇಟಿಯಾದಾಗ ಯಾರೊಬ್ಬರ ಹುಡುಕಾಟ ಈಡೇರಬಹುದು. ಓಡಿ. ನೀವು ಓಡಲು ಸಾಧ್ಯವಾಗದಿದ್ದರೆ ಒಳ್ಳದಡಿ. ನೀವು ನಡೆಯಲು ಸಾಧ್ಯವಾಗದಿದ್ದರೆ ತೆವಳಬಹುದು. ಮುಂದೆ ಹೋಗಿ, ಆದರೆ ಯಾವಾಗಲೂ ಮುಂದೆ ಸಾಗಿ. ಒಂದು ಸಲ ಗುರುಗಳು ತಮ್ಮ ಶಿಷ್ಯರನ್ನು, ನಿಮಗೆ ಗೊತ್ತೇ ಎಂದು ಕೇಳಿದರು. ಎಲ್ಲರೂ ಮೌನವಾಗಿದ್ದರು. ಗುರುಗಳು, ವಾಸ್ತವದಲ್ಲಿ ನಮ್ಮೊಳಗೆ ಒಂದು ದೊಡ್ಡ ಯುದ್ಧ ನಿರಂತರವಾಗಿ ನಡೆಯುತ್ತದೆ ಎಂದರು. ನಮ್ಮೊಳಗೆ ಎರಡು ತೋಳಗಳಿವೆ. ಒಂದು ಕಪ್ಪು ತೋಳ, ಅದು ಕೋಪ, ಹಿಂಸೆ, ಅಹಂಕಾರ, ದುಃಖ, ಅಸಮಾಧಾನ, ದುರಾಸೆ ಮತ್ತು ಕಳ್ಳತನದ ಭಾಷೆಯನ್ನು ಮಾತನಾಡುತ್ತದೆ. ಸುಳ್ಳಿನ ಭಾಷೆಯನ್ನು ಮಾತನಾಡುತ್ತಿವೆ. ಇನ್ನೊಂದು ಬಿಳಿ ತೋಳ, ಅದು ಸಂತೋಷ, ಪ್ರೀತಿ, ದಯೆ ಮತ್ತು ಸದ್ಭಾವನೆಯ ಭಾಷೆಯನ್ನು ಮಾತನಾಡುತ್ತದೆ. ಈ ಯುದ್ಧದಲ್ಲಿ ನಾವು ಆಗಲೇ ಇರುವ ತಾಯಿಯ ಶಾಂತಿಯನ್ನು ಮರೆತು ಅದನ್ನು ಬೇರೆಲ್ಲೆಡೆ ಹುಡುಕಲು ಪ್ರಯತ್ನಿಸುತ್ತೇವೆ. ನಾವು ಈ ಯುದ್ಧದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಈ ಯುದ್ಧವು ನನ್ನೊಳಗೆ ಕೆರಳುತ್ತದೆ ಮತ್ತು ಅದು ನಿಮ್ಮೊಳಗೆಯೂ ಕೆರಳುತ್ತದೆ. ಶಿಷ್ಯರು ಗುರುಗಳ ಮಾತುಗಳನ್ನು ಕೇಳಿದರು. ಶಿಷ್ಯರು ಜಾನ್ನಿ ಮೌನವಾಗಿ ಹೇಳಿದರು, ಗುರುಜಿ, ಈ ಯುದ್ಧದಲ್ಲಿ ಯಾರು ಗೆದ್ದರು? ಗುರುಗಳು, ತಿನ್ನಲು ಬಯಸುವ ತೋಳ ಗೆಲ್ಲುತ್ತದೆ ಎಂದರು. ದಾನ ಎಂದರೆ ನಮಗೆ ಗಮನಿಸುವ ಶಕ್ತಿಯಿದೆ. ನಾವು ತೋಳ ಗುಂಡಿಗೆ ಗಮನ ಕೊಟ್ಟರೆ ಅದು ಹೆಚ್ಚು ಶಕ್ತಿಶಾಲಿಯಾಗುತ್ತದೆ. ನಾವು ಯಾವಾಗಲೂ ಕೋಪಕ್ಕಿಂತ ಮೊದಲು ದಯೆ, ಚಿಂತೆಗಿಂತ ಮೊದಲು ಶಾಂತಿ ಮತ್ತು ಆತಂಕಕ್ಕಿಂತ ಮೊದಲು ಸ್ಥಿರತೆಯನ್ನು ಆರಿಸಿಕೊಳ್ಳಬೇಕು. ಹೀಗೆ ಮಾಡುವುದರಿಂದ ನಮ್ಮ ತಾಯಿ ಸ್ವತಃ ಸಂತೋಷಪಡುತ್ತಾಳೆ. ವಿಶ್ರಾಂತಿ ನೀಡಿದಾಗ ದೇಹ ಗುಣವಾಗಲು ಪ್ರಾರಂಭಿಸುವಂತೆ, ತಾಯಿಯ ಸಾಂತ್ವನ ನೀಡಿದಾಗ ದೇಹ ಶುದ್ಧವಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇಷ್ಟೇ. ಈ ವಿಡಿಯೋದಿಂದ ನೀವು ಬಹಳಷ್ಟು ಕಲಿತಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ. ಜಾಗೃತರಾಗಿರಿ. ಧನ್ಯವಾದಗಳು. ಜೈ ಶ್ರೀಕೃಷ್ಣ.